ನಮ್ಮ ಮುಖಕ್ಕೆ ಸೌಂದರ್ಯವನ್ನು ತಂದುಕೊಡೋದು ನಗು. ಹಾಗಾಗಿ ನಾವು ನಕ್ಕಾಗ ಹಲ್ಲುಗಳು ಕಾಣಿಸುತ್ತವೆ. ನಮ್ಮಲ್ಲೂ ತುಂಬ ಚೆನ್ನಾಗಿ ಇದ್ದಷ್ಟು, ಆ ಕಲ್ಲರು ಚೆನ್ನಾಗಿದ್ದಷ್ಟು ನಾವು ತುಂಬ ಸುಂದರವಾಗಿ ಕಾಣಿಸ್ತೀವಿ ಅಲ್ವಾ? ಆ ಹಲ್ಲುಗಳು ಕಲ್ಲರ್ ಕಡಿಮೆ ಆಗ್ತಾ ಇದೆ, ಎಲ್ಲೋ ಕಲರ್ಗೆ ಟರ್ನ್ ಆಗ್ತಾ ಇದೆ, ಚೆನ್ನಾಗಿಲ್ಲ ನಮ್ಮ ಹಲ್ಲುಗಳು, ಬೇಜಾರಾಗ್ತಾ ಇದೆ. ಎಷ್ಟೇ ಬ್ರಷ್ ಮಾಡಿದ್ರೂ ಹಲ್ಲಿನ ಕಲ್ಲರ್ ಮಾತ್ರ ಬೆಳ್ಳಗಾಗ್ತಾ ಇಲ್ಲ, ಏನು ಮಾಡೋದು? ಇದೇನಾದರೂ ಪ್ರಾಬ್ಲಮ್ ನಿಮಗೆ ಇದ್ದರೆ ಸಿಂಪಲ್ ಟಿಪ್ಸ್ ಅಡ್ವೈಸ್ ಏನಂದರೆ, ಬಾಳೆಹಣ್ಣನ್ನು ತೊಗೊಂಬರ್ತೀರ ನೀವು ಮನೆಗಳಲ್ಲಿ. ಆ ಬಾಳೆಹಣ್ಣು ಕಾಯಿ ಬಾಳೆಹಣ್ಣಾಗಿರಬೇಕು, ಅದ್ರ ಸಿಪ್ಪೆ ಬರುತ್ತಲ್ಲ, ಆ ಸಿಪ್ಪೆಯನ್ನು ತಗೊಂಡು ನೀವು ಬ್ರಷ್ ಮಾಡಬೇಕಾಗತ್ತೆ ನೀಟಾಗಿ. ಹಾಂ, ರಾತ್ರಿ ಮಲಗಬೇಕಾದ್ರೆ ಆ ಬಾಳೆಹಣ್ಣು ಸಿಪ್ಪೆಯಲ್ಲಿ ನೀಟಾಗಿ ಬ್ರಷ್ ಮಾಡಿ, ಮತ್ತೆ ನೆಕ್ಸ್ಟ್ ನೀವೇನು ಪೇಸ್ಟ್ ಯೂಸ್ ಮಾಡ್ತೀರಾ ಅದನ್ನು ಪೇಸ್ಟಲ್ಲಿ, ಇಲ್ಲಾಂದರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿಬಿಡುತ್ತೆ, ಅದರಲ್ಲಿ ಅಂಟಿರುತ್ತಲ್ವ ಕಾಯಿ ಬಾಳೆಹಣ್ಣು ಮಮ್ಮ ಅಂತ, ಆ ಥರ ಸ್ಟಿಕ್ಕಿ ಆಗಿಬಿಡುತ್ತೆ, ಬಾಯಿ ಹಿಂಸೆ ಆಗ್ತಾ ಇರುತ್ತೆ. ಸೊ ಬಾಳೆಹಣ್ಣು ಸಿಪ್ಪೆಯಲ್ಲಿ ಮೊದಲು ಉಜ್ಜಿ ಹಲ್ಲನ್ನು ಬ್ರಷ್ ಮಾಡಿ, ಅದಾದ ನಂತರ ನಿಮ್ಮದು ಏನು ಮಾಮೂಲಿ ಇದೆ ಪ್ರೊಸೀಜರು ನಿಮ್ಮ ಬ್ರಷ್ಷು, ಆ ಥರ ಪೇಸ್ಟನ್ನು ಯೂಸ್ ಮಾಡಿಕೊಂಡು ಬ್ರಷ್ ಮಾಡಿ ಮುಕ್ಕಳಿಸಿ ಬಿಸಿ ನೀರನ್ನು ಕುಡಿದು ನೀವು ಮಲಗಿ. ಈ ಥರ ನೀವು ಮಾಡ್ಕೊಂಡು ಬಂದರೆ ನಿಮ್ಮ ಹಲ್ಲಿನ ಕಲರ್ ಬಿಳಿ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತೀರ ನಕ್ಕಿದ್ರೆ. ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ.